ರಾಜ್ಯದಲ್ಲಿ ಡಿಸೆಂಬರ್ 31ರಿಂದ ಮಾರ್ಚ್ 29ರವರೆಗೆ ನಡೆಯುತ್ತಿರುವ ನಂದಿ ರಥಯಾತ್ರೆಯು ಮಾರ್ಚ್ 4ರಂದು ಮಂಡ್ಯ ಪ್ರವೇಶಿಸಲಿದ್ದು, ನಗರದಲ್ಲಿ ಅದ್ದೂರಿ ಮೆರವಣಿಗೆ ನಡೆಸಲಾಗುತ್ತೆ ಅಂತ ಹೊಸಳ್ಳಿ ಅನಂತರಾವ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರ್ಚ್ 4ರ ಸಂಜೆ 4 ಗಂಟೆಗೆ ನಂದಿ ರಥಯಾತ್ರೆ ಮಂಡ್ಯ ಪ್ರವೇಶಿಸಲಿದ್ದು, ನಗರದ ಹೊಸಹಳ್ಳಿಯಲ್ಲಿ ಮಂಗಳವಾದ್ಯ, ವಿವಿಧ ಕಲಾ ತಂಡಗಳು ಹಾಗೂ ಸ್ಥಳೀಯ ಹಳ್ಳಿಕಾರ್ ನಂದಿಗಳನ್ನು ಒಳಗೊಂಡಂತೆ ಭವ್ಯ ಮೆರವಣಿಗೆಯನ್ನು ಆರಂಭಿಸಲಾಗುತ್ತೆ ಎಂದರು. ನಗರದ ಹೊಸಹಳ್ಳಿ ವೃತ್ತದಿಂದ ವಿವಿ ರಸ್ತೆ, ಮಹಾವೀರ ಸರ್ಕಲ್, ಜಯಚಾಮರಾಜೇಂದ್ರ ಸರ್ಕಲ್, ಆರ್ಪಿ ರಸ್ತೆ, ಕೆಆರ್ ರಸ್ತೆಯಲ್ಲಿ ಸಾಗಿ ರಾಘವೇಂದ್ರ ದೇವಾಲಯದಲ್ಲಿ ಮೆರವಣಿಗೆ ಸಮಾಪ್ತಿಗೊಳ್ಳುವುದು ಅಂತ ಹೇಳಿದರು.
ಮಂಗಳವಾರ ಸಮಯ ಸಂಜೆ 4 ಗಂಟೆಗೆ ಸರಿಯಾಗಿ ಮಂಗಳ ವಾದ್ಯದೊಡನೆ, ನಗಾರಿ ವಾದ್ಯದೊಡನೆ, ಎತ್ತಿನ ಗಾಡಿಗಳೊಡನೆ ಮತ್ತು ಹಳ್ಳಿಕಾರ್ ರಾಸುಗಳೊಡನೆ ಈ ಒಂದು ಮೆರವಣಿಗೆ ನಂದಿ ರಥದೊಡನೆ ಈ ಮೆರವಣಿಗೆ ಹೊಸಹಳ್ಳಿ ಸರ್ಕಲಿಂದ ಪ್ರಾರಂಭವಾಗಿ ವಿವಿ ರಸ್ತೆ, ಮಹಾವೀರ ವೃತ್ತ, ಮೈಸೂರು ರಸ್ತೆ, ಸಂಜೆ ವೃತ್ತ, ಅಲ್ಲಿಂದ RP ರಸ್ತೆ, DDP office circle ಎಡಗಡೆ ತಿರುಗಿಕೊಂಡು KR ರಸ್ತೆ ಮುಖಾಂತರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಸಭಾ ಕಾರ್ಯಕ್ರಮ ಏರ್ಪಡಿಸಲಾಗ್ತಾ ಇದೆ. ಉದ್ದೇಶ ಏನಂದರೆ, ಮಣ್ಣು ಈಗ ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿಗಳೇ, ನಮ್ಮ JD ಅವ್ರಿಗೆ ಹೇಳ್ತಾ ಇದ್ದ ನಾವು ನೋಡಿದ್ದೇವೆ. ಮಣ್ಣಿನಲ್ಲಿ ಎಷ್ಟು ಮಟ್ಟಿಗೆ ಇಂಗಾಲ ಇದೆ, ಮಣ್ಣು ಎಷ್ಟು ಜರ್ಜರಿತವಾಗಿದೆ, ಮಣ್ಣು ಎಷ್ಟು ಮಟ್ಟಿಗೆ ನಿಷ್ಫಲವಾಗಿದೆ ಅನ್ನೋ ವಿಚಾರವನ್ನು ಚರ್ಚೆ ಮಾಡಿದ್ರು. ಆ ವಿಚಾರದಲ್ಲಿ ನಾವೀಗ ಸುಭಾಷ್ ಪಾಳ್ಯ ಕೃಷಿ ಪದ್ಧತಿಯನ್ನು ಕಳೆದ 20 ವರ್ಷಗಳಿಂದ ಹಲವಾರು ರೈತರು ಅನುಸರಿಸ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ಮಣ್ಣಿನಲ್ಲಿ ಇಂಗಾಲಾಂಶ ಭಾಳ ಚೆನ್ನಾಗಿದೆ. ಒಳ್ಳೆಯ ರಾಸಾಯನಿಕ ಕೃಷಿ ಪದ್ಧತಿಗೆ ಸರಿಸಮನಾಗಿ ನಾವು ಬೆಳೆಯನ್ನು ಬೆಳೀತಾ ಇದ್ದೇವೆ. ಇದಕ್ಕೆ ಮುಖ್ಯವಾದ ಉತ್ತರ ಏನಂದರೆ ನಾಟಿ ಹಸು. ನಮ್ಮಲ್ಲಿ ಹಳ್ಳಿಕಾರ್ ಅಂತ ಕರಿತೀವಿ. ಹಳ್ಳಿಕಾರ್ ರಾಸುಗಳು ಎಲ್ಲ ಕಡೆ ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಇದೆ. ನಮ್ಮಲ್ಲಿ ಹಳ್ಳಿಕಾರ್ ರಾಸುಗಳ ಒಂದು ಸಗಣಿ ಮತ್ತು ಗೋಮೂತ್ರವನ್ನು ಉಪಯೋಗಿಸ್ಕೊಂಡು ಬೀಜಾಮೃತ, ಜೀವಾಮೃತವನ್ನು ಮಾಡಿಕೊಂಡು ವ್ಯವಸಾಯ ಮಾಡ್ತಾಯಿದ್ದೇವೆ. ಹಾಗೆ ಅದರ ಹಾಲು, ಮೊಸರು, ತುಪ್ಪ, ಬೆಣ್ಣೆ ನಮಗೆ ಪೌಷ್ಟಿಕದಾಯಕವಾದಂಥ ಒಂದು ಆಹಾರ ಆಗುತ್ತೆ. ಅದರಲ್ಲಿ ಧೂಪ, ದೀಪ ಈ ರೀತಿಯ ಅಗರಬತ್ತಿಗೆ ಪರ್ಯಾಯವಾಗಿ ಧೂಪ ಮತ್ತು ದೀಪವನ್ನು ಸಹ ಮಾಡ್ತಾಯಿದ್ದೇವೆ. ಈ ನಿಟ್ಟಲ್ಲಿ ಹೆಚ್ಚಿನ ಪ್ರಚಾರ ಆಗಬೇಕು. ಯಾಕೆಂದರೆ ಮಣ್ಣು ಇದು ಭೂಮಿ ನಮ್ಮದಲ್ಲ, ನಾವು ಇಲ್ಲಿ ಕೇವಲ ಕಸ್ಟೋಡಿಯನ್ಸ್, ನಾವು ಇದನ್ನು ಕಾಪಾಡೋಕ್ಕೆ ಮಾತ್ರ ಇರೋದು. ನಾವು ಖಂಡಿತ ಇದ್ರ ಓನರಲ್ಲ, ಇದ್ರ ಓನರು ಮುಂದಿನ ಜನಾಂಗ. ಅದಕ್ಕೆ ಆರೋಗ್ಯವಂತ ಭೂಮಿಯನ್ನು ಹಸ್ತಾಂತರ ಮಾಡಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ದೃಷ್ಟಿಯಿಂದ ಮಣ್ಣನ್ನ ಈಗ ನಮ್ಮ ಸದ್ಗುರು ಹೇಳ್ತಾಯಿದ್ರು, ನಾವು ಸತ್ತರೆ ಮಣ್ಣಿಗೆ, ಮಣ್ಣು ಸತ್ತರೆ ಎಲ್ಲಿಗೆ ಅಂತ. ಮಣ್ಣು ಸಜೀವ ಆಗಬೇಕು ಅಂದ್ರೆ, ಸಜೀವ ಅಂದ್ರೇನು? ಮಣ್ಣಿನಲ್ಲಿ ಎರೆಹುಳುಗಳಿರಬೇಕು, ಜೀವಾಣು ಸೂಕ್ಷ್ಮಾಣುಗಳಿರಬೇಕು, ಮಣ್ಣಿನ ಜೀವಿಗಳಿರಬೇಕು, ಗೆದ್ದಲಿರಬೇಕು, ಮತ್ತು ಈ ಹಾವು, ಹಲ್ಲಿ, ಕಪ್ಪೆ ಎಲ್ಲ ಜೀವವೈದ್ಯ ಇರಬೇಕು.
ಆ ಜೀವವೈವಿಧ್ಯ ಇದ್ದರಷ್ಟೇ ಆ ಮನುಷ್ಯನ ಕಿತ್ತು ತಿನ್ನಲಿಕ್ಕೆ ಸಾಧ್ಯ. ಅದೇ ಇಲ್ಲದೇ ಮಣ್ಣು ಕೊಳೆಯೋದೇ ಇಲ್ಲ, ಮಣ್ಣಿನಲ್ಲಿ ನಮ್ಮ ದೇಹ ಕೊಳೆಯೋದೇ ಇಲ್ಲ, ಯಾವುದೇ ಸಾವಯವ ಪದಾರ್ಥ ಕೊಳೆಯೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಮಣ್ಣು ಸಂರಕ್ಷಣೆಗಾಗಿ, ನೀರಿನ ಸಂರಕ್ಷಣೆಗಾಗಿ, ಜೀವ ವೈವಿಧ್ಯದ ಸಂರಕ್ಷಣೆಗಾಗಿ, ಜಾನುವಾರು ಆರೋಗ್ಯ ಸಂರಕ್ಷಣೆಗೆ, ಜನ ಆರೋಗ್ಯ ಸಂರಕ್ಷಣೆಗೆ, ಇದೆಲ್ಲ ದೃಷ್ಟಿಯಿಂದ ಹಳ್ಳಿಕಾರ ರಾಸುಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸಾಕಬೇಕು. ಅವ್ರ ಮಕ್ಕಳಿಗೆ ಉತ್ತಮವಾದ ಆಹಾರ ಕೊಡಬೇಕು. ಮುಂದಿನ ಜನಾಂಗ ಈಗ ರೋಗಪೀಡಿತವಾಗಿ ನೋಡ್ತಾ ಇದ್ದೀರಿ, ಡಯಾಬಿಟಿಸು, BP, cancer. ಮೊನ್ನೆ ಕಾಡಸಿದ್ದ ಸ್ವಾಮೀಜಿಗಳು ಹೇಳ್ತಾಯಿದ್ರು, ಹರಿಯಾಣ ಮತ್ತು ಪಂಜಾಬ್ ಅತ್ಯಂತ ಉತ್ತಮವಾದಂಥ ವ್ಯವಸಾಯದಲ್ಲಿ ಅತ್ಯುತ್ತಮ ಅಂತ ಪರಿಗಣಿಸಲ್ಪಟ್ಟಿದೆ. ಅಲ್ಲಿ ರಾಸಾಯನಿಕ ಬಳಕೆಯಿಂದ 300 ಕ್ಯಾನ್ಸರ್ ಹಾಸ್ಪಿಟಲು, 3000 IVF ಕೇಂದ್ರ ಇದೆ ಅಂತ. ಅಂದರೆ ಬಂಜೆತನ ಮತ್ತು ಶಂಡತನ ಕಾಮನ್ ಆಗ್ತಾಯಿದೆ ಈಗ. ಎಲ್ಲೋದ್ರೂ IVF ಇಲ್ಲದೆ ಇದ್ದರೆ ಸಾಮಾನ್ಯವಾಗಿ ಗರ್ಭ ಧರಿಸುವಂಥ ಕ್ರಿಯೆಗಿಂತ ಇದೇ ಜಾಸ್ತಿ ಆಗ್ತಾಯಿದೆ. ಅಷ್ಟರ ಮಟ್ಟಿಗೆ ವೀರ್ಯಾಣುಗಳು ನಾಶ ಆಗ್ತಾಯಿದೆ, ಅಂಡಾಣುಗಳು ನಾಶ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣ ಕಳೆನಾಶಕ, ಕೀಟನಾಶಕ, ರೋಗನಾಶಕ, ಶಿಲೀಂಧ್ರನಾಶಕಗಳ ಬಳಕೆ. ಆಹಾರಗಳಲ್ಲಿ ಅದು ಸಂರಕ್ಷಣೆ ಮಾಡಬೇಕು ಅಂತೇಳಿ ಸಂಪೂರ್ಣವಾಗಿ ಕೆಮಿಕಲ್ ಆಗ್ತಾಯಿದ್ದಾರೆ. ಅದನ್ನು ತಿನ್ನಂಥ ನಮ್ಮ ಜೀವ, ಆ ಜೀವನೇ ಒಂದು ಎರೆಹುಳು ಸತ್ತೋಗುತ್ತೆ, ಜೀವಾಣು ಸೂಕ್ಷ್ಮಾಣು ಸಾಯುತ್ತೆ, ಹಾವು ಅಲ್ಲಿ ಕಪ್ಪೆ ಸತ್ತಾಗ ನಾವು ಸಹ ಸಾಯಲೇಬೇಕು. ನಮ್ಮ ಅಂಗಾಂಗಗಳು ಸಾಯ್ತಾ ಬರ್ತಾ ಇದ್ದಾವೆ. ಎಲ್ಲ ದೃಷ್ಟಿಯಿಂದ ರೋಗ ಭರಿತ ಭಾರತ ಆಗಬಾರ್ದು, ಬಲಿಷ್ಠವಾದ ಭಾರತ ದೇಶ ಆಗಬೇಕು. ನಮ್ಮ ಮುಂದಿನ ಜನಾಂಗ, ಯಾಕೆಂದರೆ ನಮ್ಮ ಹಿಂದಿನ ಜನಾಂಗದವರು ಅತ್ಯಂತ ಬಲಿಷ್ಠವಾಗಿದ್ದರು. ನಮ್ಮ ಒಂದು ವಯಸ್ಸಿನಲ್ಲಿ ನಮಗೆ ಕಿರಿಯ ವಯಸ್ಸಿನವರು ಭಾಳಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ. ಡಯಾಬಿಟಿಸ್ ಇಲ್ಲದೇ ಇದ್ದವರೇ ಇಲ್ಲ. ನೋಡಬೇಕಂದ್ರೆ ಆ ಮಟ್ಟಕ್ಕೆ ಬರ್ತಾ ಇದೆ ದಿನೇ ದಿನೇ. ಇದೆ ಎಲ್ಲರಿಗೂ ಇದೆ ಅಂತಲ್ಲ, ಹೆಚ್ಚಿನ ಸುಮ್ಮನೆ 40% ಇದೆ. ಇದಕ್ಕೆಲ್ಲ ಒಂದು ಪರ್ಯಾಯ ಇದೆ, ರಾಸಾಯನಿಕ ಕೃಷಿಗೆ ಪರ್ಯಾಯ ಇದೆ. ಇದಕ್ಕೆಲ್ಲ ಪರಿಹಾರ ನಾಟಿ ಹಸು ನಮ್ಮಲ್ಲಿ ಹಳ್ಳಿಕಾರ್. ಆ ಒಂದು ದೃಷ್ಟಿಯಲ್ಲಿ ಆ ಒಂದು ಎಚ್ಚರಿಕೆಯನ್ನು ಮೂಡಿಸೋದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಹಳ್ಳಿಕಾರ್ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ರವಿ ಪಟೇಲ್, ಸೋಮಶೇಖರ್, ಮಂಚೇಗೌಡ, ರಾಮಕೃಷ್ಣ ಹಾಜರಿದ್ದರು.